Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹಾಕಿದ್ದೆ Delhi to Vijayawada flight journey ಅಂತ ಹೇಳಿ. ಹಾಗೆ ಅದಕ್ಕಿಂತ ಮುಂಚೆನೂ ನಾನು flight Delhi to Goa flight journey ಕೂಡ ಹಾಕಿದ್ದೀನಿ. ಅದರಲ್ಲಿ ನಾನು ಡೀಟೇಲಾಗಿ ಎಲ್ಲನೂ ನಾನು ಶೇರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಖಂಡಿತ ಹೋಗ್ಬಿಟ್ಟು ನೋಡಿ. ಇವಾಗ ನಾವು ಊರಿಗೆ ಬಂದಮೇಲೆ ಏನೇನೆಲ್ಲ ಮಾಡಿದ್ವಿ, ಹಾಗೆ ನ್ಯೂ ಇಯರ್ಗೆ ಏನೇನೆಲ್ಲ ಮಾಡಿದ್ವಿ ಅಂತ ಹೇಳಿಬಿಟ್ಟು ನಾನು ಸ್ಮಾಲ್ ವೀಡಿಯೋಸ್ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ನಾವು ಊರಿಗೆ ಹೋಗ್ತಾ ಇರೋದು. ಸೊ ಎಂಟ್ರೆನ್ಸ್ ಆಗಿದ್ಮೇಲೆ ಇದು ಎಂಟ್ರೆನ್ಸಿಂದ ನಾನು ಸ್ಮಾಲ್ ಸ್ಮಾಲ್ ವೀಡಿಯೋ ಬಿಟ್ಸ್ನ ತೆಗೆದಿದ್ದನ್ನೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೈಟು ಬಂದಾಗ ನಾವು ಬರುವಾಗ ಒಂದು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ನಮ್ಮ ಅತ್ತೆ ಮಾವ ಎಲ್ಲ ಅಲ್ಲಿ ಮಕ್ಕಳಿಗೆ ದೀಪಾವಳಿದೆಲ್ಲ ಕ್ರ್ಯಾಕರ್ಸ್ ಎಲ್ಲ ಇಡುತ್ತಲ್ವ, ಅದೆಲ್ಲ ತಂದಿಟ್ಟಿದ್ರು. ಅವ್ರು ಹೋಗೋದೇ ಸ್ವಲ್ಪ ಅಪರೂಪ, ಹಾಗಾಗಿ ಅವ್ರಿಗೋಸ್ಕರ ಅದನ್ನೆಲ್ಲ ತಂದಿಟ್ಟಿದ್ರು. ಸೊ ಆ ಮಕ್ಕಳು ಕೂಡ ಅದನ್ನೆಲ್ಲ ನೀಟಾಗಿ ಎಂಜಾಯ್ ಮಾಡಿದರು. ಒಂಥರ ದೀಪಾವಳಿ ಥರನೇ ಆಯಿತು. ತರ್ಟಿ ಫಸ್ಟ್ ನೈಟ್ ಇದು. ತರ್ಟಿ ಫಸ್ಟ್ ನೈಟ್ಗೆ ಇಲ್ಲೆಲ್ಲ ರಂಗೋಲಿ ಎಲ್ಲ ಹಾಕ್ತಾ ಇರ್ತಾರೆ. ಸೊ ನನಗೂ ರಂಗೋಲಿ ಹಾಕ್ಲಿಕ್ಕೆಲ್ಲ ಬರಲ್ಲ, ಹಾಗೆ ನಾನು ನಿಧಾನಕ್ಕೆ ಮೊಬೈಲಲ್ಲೆಲ್ಲ ನೋಡಿಬಿಟ್ಟು ನಾನೇನೋ ರಂಗೋಲಿ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ತುಂಬ ಜನ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಕೂಡ ಅವ್ರದ್ದು ಚಾನಲ್ಸ್ ಎಲ್ಲ ರಂಗೋಲಿದೆಲ್ಲ ಇದೆ ಅಲ್ವಾ, ಸೊ ಅದನ್ನು ನೋಡಿಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಚಿಕ್ಕದು ಯಾವುದೋ ರಂಗೋಲಿ ನೀವು ನೋಡ್ತಾ ಇರ್ಬೋದು. ತುಂಬ ಕಷ್ಟಪಟ್ಟು ಹಾಕ್ತಾಯಿದ್ದೆ. ಸೊ ತುಂಬ ಕಡಿಮೆ ನಾನು ಹಾಕೋದು, ಸಿಟಿಯಲ್ಲೆಲ್ಲ ನಾವೆಲ್ಲ ಹಾಕ್ತೀವಿ, ಹೊರಗಡೆ ಎಲ್ಲ ಅಲ್ವಾ. ಸೊ ಈ ಥರ ನಾನು ಹಾಕಿದ್ದೀನಿ. ಸೊ ಇದಕ್ಕೆ ಕಲರ್ ಕೂಡ ಫಿಲ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಜನವರಿ ಫಸ್ಟ್ಗೋಸ್ಕರ ನಾನು ಗುಲಾಬ್ ಜಾಮೂನೆಲ್ಲ ಮಾಡಿದ್ವಿ. ನೋಡ್ತಾ ಇರ್ಬೋದು ನೀವು, ಈ ಥರ ಎಲ್ಲ ಮಕ್ಕಳಿಗೆ ಇಷ್ಟ ಆಗೋದಿದ್ದೇನೆ ಅಂತ ಹೇಳಿ ಜಾಮೂನ್ ಮಾಡಿದ್ವಿ. ಹಾಗೆ ಬೇರೆ ಆಮೇಲೆ ಅದಾಗಿದ ಮೇಲೆ ಇಲ್ಲಿ ಒಬ್ಬರು ಬರ್ತಾರೆ, ಅವರು ಸ್ಪೆ ಎವ್ರಿ ಡೇ ಬರ್ತಾರೆ, ಇಲ್ಲಾಂದರೆ ಸ್ಪೆಷಲ್ ಡೇಸಲ್ಲಿ ಬರ್ತಾರೆ. ನೀವು ನೋಡಿ ಇವಾಗ ನಾನು ಹಾಕ್ತಾಯಿದ್ದೀನಿ. ಸೊ ಅವರು ಸಾಂಗೆಲ್ಲ ಹಾಕ್ಕೊಂಡು ಓಲ್ಡನ್ ಡೇಸಲ್ಲಿ ಬರ್ತಾಯಿದ್ರು. ಈ ಥರ ದೇವ್ರದ್ದು ಕೀರ್ತನೆ ಎಲ್ಲ ಹಾಕ್ಕೊಂಡು ಬರ್ತಾ ಇರ್ತಾರೆ. ಅವ್ರಿಗೆ ನಮ್ಮ ಹತ್ರ ಏನಿದೆ ಅದನ್ನು ನಾವು ಕೊಡ್ತೀವಿ ಸ್ವಲ್ಪನೇ. ಸ್ವಲ್ಪ ಇಲ್ಲೆಲ್ಲ ಏನಂದರೆ ರೈಸನ್ನು ಕೊಡ್ತಾರೆ, ಅದು ಹ್ಯಾಬಿಟ್ಟು. ಸೊ ನಾ ಮಕ್ಕಳು ಬಂದಿದ್ದಾರಲ್ವ, ಅವ್ರಿಗೆ ಇದೆಲ್ಲ ಗೊತ್ತಾಗಲಿ ಅಂತ ಹೇಳಿ ಈ ಥರ ಕೊಡಿಸ್ತಾ ಇದ್ದಾರೆ.
ಅವ್ರಿಗೆ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಇವರು ಎವ್ರಿ ಡೇ ಬರ್ತಾರೆ ಆಲ್ಮೋಸ್ಟು. ಸೊ ನಾನು ಮಕ್ಕಳಿಬ್ಬರೂ ಎವ್ರಿ ಡೇ ಕಾಯ್ತಾ ನಿಂತ್ಕೊತಾರೆ. ಇವಾಗ ಪ್ಲೇಟಲ್ಲಿ ರೈಸ್ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಅವ್ರಿಗೆ ಅದೊಂಥರ ಇಷ್ಟ ಆಗಿತ್ತು. ಸೊ ಹಾಗೆ ಗುಲಾಬ್ ಜಾಮೂನ್ ಅಂತ ಹೇಳಿದ್ನಲ್ವ, ಅದಾಗಿದ್ಮೇಲೆ ಎಲ್ಲರಿಗೂ ಕೊಡಲಿಕ್ಕೆ ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ಲರಿಗೂ ನ್ಯೂ ಇಯರ್ ಅಲ್ವಾ ಅಂತ ಹೇಳಿ ಇಲ್ಲಿ ಶ ಪಾಯಸ ಕೂಡ ಮಾಡ್ತಾಯಿದ್ದಾರೆ. ಸೊ ಹಾಗೆ ನಾನು ಇಲ್ಲಿ ಬಂದಮೇಲೆ ನೋಡಿದ್ದೇನೆಂದರೆ ಇಲ್ಲೆಲ್ಲ ಮಾವಿನಕಾಯಿದು ಹೂವು ಇವಾಗಲೂ ಬರ್ತ ಇವಾಗಲೇ ಸ್ಟಾರ್ಟ್ ಆಗಿದೆ. ಸೊ ನಾನು ಅಂದ್ಕೊಂಡಿದ್ದೆ ಫೆಬ್ರವರಿಯಿಂದ ಮಾರ್ಚಿಂದ ಬರುತ್ತೆ ಅಂತ ಹೇಳಿ. ಇಲ್ಲೆಲ್ಲ ನನಗೆ ಈ ಮಾವಿನ ಹೂವು ನೋಡಿಬಿಟ್ಟು ಖುಷಿ ಆಯಿತು, ನೋಡ್ತಾ ಇರ್ಬೋದು. ಅದಾಗಿದ್ಮೇಲೆ ನಾವು ನ್ಯೂ ಇಯರ್ಗೆ ಅಂತೇಳಿ ಟೆಂಪಲ್ಗೆಲ್ಲ ಹೋಗಿ ಬಂದುಬಿಟ್ಟು ಅಲ್ಲಿ ಐಸ್ ಕ್ರೀಮು ಜ್ಯೂಸಸ್ ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ಚಿಕ್ಕವರಿಂದ ಈ ಶಾಪಲ್ಲಿ ತಿಂತಾ ಇದ್ರಂತೆ. ಸೊ ಯಾವಾಗ ನಾವು ಊರಿಗೆ ಬಂದಾಗಲೂ ಇವ್ರ ಹತ್ರ ಹೋಗ್ಬಿಟ್ಟು ಈ ಥರ ಮಿಲ್ಕ್ ಶೇಕ್ಸ್ ತೊಗೋತಾ ಇರ್ತೀವಿ, ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ. ಸೊ ಆ ಥರನೇ ಇವ್ರ ಶಾಪ್ಗೆ ಹೋಗ್ಬಿಟ್ಟು ನಾವು ಕುಡಿದ್ಬಿಟ್ಟು ಬಂದಿದ್ವಿ. ಅದಾಗಿದ್ಮೇಲೆ ನಾವು ನಮ್ಮ ಫ್ಲ್ಯಾಟ್ ಹತ್ರ ಹೋಗಿದ್ವಿ. ನಾವು ರೆಂಟ್ ಕೊಟ್ಟಿದ್ದೀವಿ ಆ್ಯಕ್ಚುಲಿ, ಅವ್ರು ಇವಾಗಿಲ್ಲ. ಹಾಗಾಗಿ ನಾನು ಹೋಗಿದ ಮೇಲೆ ಇವಾಗ ಖಾಲಿ ಮಾಡಿದರೆ ಬೇರೆಯವ್ರಿಗೆ ಕೊಡಬೇಕು. ಸೊ ಸ್ಮಾಲ್ ವೀಡಿಯೋ ತೊಗೊಳ್ಳೋಣ, ನಿಮ್ಮ ಹತ್ರ ಎಲ್ಲ ಶೇರ್ ಮಾಡುವ ಅಂತ ಹೇಳಿ ನಾನು ಮಾಡಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಾರೆ ಅವರಿಗೆಲ್ಲ ತುಂಬ thanks.
ಅದಾಗಿದ್ಮೇಲೆ ಈವ್ನಿಂಗು ಉದ್ದಿನ ವಡೆ ಮಾಡಿದ್ವಿ. ಸೊ ಅದಕ್ಕೆ ನಿಮಗೆ ಗೊತ್ತೇ ಇದೆ ಉದ್ದಿನ ವಡೆ ಹೇಗೆ ಮಾಡಿದ್ವಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಉದ್ದಿನ ಬೇಳೆನ ನೆನೆಸ್ಬಿಟ್ಟು ಹಾಗೆ ಅದರಲ್ಲಿ ಸ್ವಲ್ಪನೇ ರವೆ ಹಾಕ್ಕೋಬೇಕು, ಅದು ಕ್ರಿಸ್ಪಿಯಾಗಿ ಬರುತ್ತೆ. ಉಪ್ಮಾ ರವೆನೇ ಹಾಕ್ಕೋಬೇಕು. ಸೊ ಆ ಥರ ಹಾಕ್ಕೊಂಡು ನಮಗೇನೆಂದರೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ರೆ ಜಾಸ್ತಿ ಇಷ್ಟ, ಆವಾಗಿಂದ ಆವಾಗಲೇ ತಿನ್ನಲಿಕ್ಕೆ ಸ್ವಲ್ಪನೇ ಮಾಡ್ತಾಯಿದ್ರೆ ಅಷ್ಟೇ ಸ್ನ್ಯಾಕ್ಸ್ ಟೈಪು. ಆ ಥರ ಈರುಳ್ಳಿನ ಜಾಸ್ತಿ ಹಾಕ್ಕೊಂಡು ಮಾಡ್ಕೊತೀವಿ ಯಾವಾಗ್ಲೂ. ಇಲ್ಲಾಂದರೆ ನಾವು ಜಾಸ್ತಿ ದಿನ ಸ್ವಲ್ಪ ಲೇಟಾಗಿ ತಿಂತೀವಿ, ಇಲ್ಲ ಒಂದು ದಿನ ಇಟ್ಕೊತೀವಿ ಅಂತ ಹೇಳಿದ್ರೆ ಇಷ್ಟೊಂದು ಈರುಳ್ಳಿ ಹಾಕಬೇಕಂತ ಏನಿಲ್ಲ. ಸೊ ಈ ಥರ ಈರುಳ್ಳಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಅನ್ನು ಕೂಡ ಹಾಕಿಬಿಟ್ಟು ಸೊ ಉಪ್ಪು ಜೀರಿಗೆ ಆ ಥರದ್ದೆಲ್ಲ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಹಾಕಿದ ಮೇಲೆ ಯಾವಾಗಲೂ ಆ ಹಿಟ್ಟನ್ನು ಆ ಥರ ಫ್ರಿಜ್ಜಲ್ಲಾಗಲಿ ಆ ಥರ ಇಡಬಾರ್ದು, ಏನಕ್ಕಂದರೆ ನೀರು ಬಿಟ್ಕೊಳ್ಳುತ್ತೆ. ಸೊ ಆವಾಗಿಂದ ಆವಾಗಲೇ ನಾವು ಹಿಟ್ಟನ್ನು ಖಾಲಿ ಮಾಡಬೇಕು. ನೋಡ್ತಾ ಇರ್ಬೋದು ನೀವು, ತುಂಬಾ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮಾಡ್ತೀವಿ ನಾವು. ಸೊ ಅದನ್ನು ಇವಾಗ ಇಲ್ಲಿ ಸ್ಪೆಷಲಾಗಿ ಯಾವಾಗಲೂ ವಡೆನ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನಾನೇ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಬಂದಿದೆ ನೋಡಿ, ನೀವು ನೋಡ್ತಾ ಇರ್ಬೋದು. ಅದನ್ನು ನೋಡಿದ್ರೇ ಎಷ್ಟು ಗರಿ ಗರಿ ಆಗಿದೆ ಅಂತ ಗೊತ್ತಾಗುತ್ತೆ. ನಿಮಗೆ ಇವತ್ತಿನ ವ್ಲಾಗ್ ಹೇಗನ್ನಿಸ್ತು ಅಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರೆಲ್ಲೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ ತುಂಬ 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 thanks ಅಂತ ಹೇಳ್ತೀನಿ. ಹಾಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದಾಗಿತ್ತು ನಮ್ಮ ನ್ಯೂ ಇಯರ್ ಸ್ಪೆಷಲ್, ನಾವು ಹೀಗೆ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you and take care.